bengaluru ಇನಲ್ಲಿ bjp ಕಚೇರಿಯಲ್ಲಿ ballari ಜಿಲ್ಲಾ ಮಟ್ಟದ ಸಭೆ. ವಿಜಯೇಂದ್ರ, ಯಡಿಯೂರಪ್ಪ, ಡಿವಿ ಸದಾನಂದಗೌಡ, ಶಾಸಕ ಜನಾರ್ದನ ರೆಡ್ಡಿ, ಜಿಲ್ಲಾ ನಾಯಕರು ಭಾಗಿ. ಫೈರಿಂಗ್ ಪ್ರಕರಣ, ಬ್ಯಾನರ್ ಗಲಾಟೆ, ಪಕ್ಷ ಸಂಘಟನೆ, ಕೈ ವಿರುದ್ಧ ಹೋರಾಟ, ಚುನಾವಣಾ ತಯಾರಿ ಇದೆಲ್ಲದ್ರ ಬಗ್ಗೆ ಚರ್ಚೆ. ಸಭೆಗೆ ರಾಮುಲು, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಗೈರು. ಬರಬೇಕಾದವ್ರು ಬಂದಿಲ್ಲ. ಈ ಸಭೆಗೆ ಪ್ರಮುಖ ಅಟ್ರಾಕ್ಷನ್ ಅಂತ ಅನ್ನಿಸ್ತಾ ಇದ್ದಿದ್ದು ಅಥವಾ ಬರಬೇಕು ಅಂತ ಇದ್ದಿದ್ದು, ಚರ್ಚೆಗಳಾಗಬೇಕಾಗಿದ್ದಿದ್ದು ಇವ್ರುಗಳ ಜೊತೆಗೆ ರಾಮುಲು ಬಂದಿಲ್ಲ, ಸೋಮಶೇಖರ್ ರೆಡ್ಡಿ ಬಂದಿಲ್ಲ, ಕರುಣಾಕರ್ ರೆಡ್ಡಿನೂ ಬಂದಿಲ್ಲ. ಎಲ್ಲ ಈ ಒಂದು ಅವಘಡ ಏನ್ ನಡೀತು, ಫೈರಿಂಗು ಅಥವಾ ಈ ಬ್ಯಾನರು, ಈ ವಿಚಾರ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿದ್ದಾರೆ, ಒಂದಾಗಿದ್ದಾರೆ, ಇನ್ಮೇಲೆ bjp ಪಕ್ಷ ಸಂಘಟನೆ ಬಹಳ ಅದ್ಭುತವಾಗತ್ತೆ ಅಂತೆಲ್ಲ ಇತ್ತು. ಬಟ್ ಅದು ಯಾಕೋ ಗೊತ್ತಿಲ್ಲ, ಬಂದಿಲ್ಲ. ಏನಾದರೂ ಬೇರೆ ಕೆಲಸಗಳಿತ್ತು, ಕಾರ್ಯಗಳಿಗಿತ್ತು ಅಥವಾ ಅಂತರ ಕಾಯ್ದುಕೊಂಡ್ರೋ ಗೊತ್ತಿಲ್ಲ, ಇವ್ರು ಮೂರು ಜನನೂ ಕೂಡ ಬಂದಿಲ್ಲ. ಬಟ್ ಇಲ್ಲಿ ಚರ್ಚೆಗಳು ಸಾಕಷ್ಟು ಆಗಿದೆ. ಫೈರಿಂಗ್ ಪ್ರಕರಣದ ಬಗ್ಗೆ, ತನಿಖೆಯ ಬಗ್ಗೆ, ಬ್ಯಾನರ್ ಗಲಾಟೆಯ ಬಗ್ಗೆ, ಕಾಂಗ್ರೆಸ್ನ ವಿರುದ್ಧ ನಾವು ಯಾವ ಥರ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ, ಇದೆಲ್ಲದ್ರ ಬಗ್ಗೆ ಇಲ್ಲಿ ಚರ್ಚಿಸಿದ್ದಾರೆ. ಸೊ ballari ಮೂಲದ ನಾಯಕರುಗಳೆಲ್ಲ ಭಾಗಿಯಾಗಿದ್ರು. ಆದರೆ ಪ್ರಮುಖ ನಾಯಕರುಗಳು, ಫ್ರಂಟ್ ಲೈನ್ ನಾಯಕರು ಅಂತ ಕರೆಸ್ಕೊಳ್ತಾರಲ್ಲ, ಇವ್ರುಗಳೇ ಭಾಗಿಯಾಗಿರ್ಲಿಲ್ಲ. ರಾಮುಲುನು ಕೂಡ ಬಂದಿಲ್ಲ, ಸೋಮಶೇಖರ್ ರೆಡ್ಡಿ ಬಂದಿಲ್ಲ, ಕರುಣಾಕರ್ ರೆಡ್ಡಿ ಕೂಡ ಬಂದಿಲ್ಲ.